ಆದ್ರೆ ನಾನು ಬಂದೀನಿ blue print of Gol Gumbaz. ಅಪ್ಪ ದೇವ್ರೆ, ಹೆಂಗೆ ಇಳಿದಪ್ಪ ಈಗ. ಇದು ನೋಡತ್ತಿರಲ್ಲ ಗೋಲ್ ಗುಂಬಜ್ ಒಳಗಡೆ ಇದು ರಿಯಲ್ ಗೋರಿಗಳು ಇವೆಲ್ಲ. ನಮಸ್ಕಾರ ಎಲ್ಲರಿಗೂ. ನಾವು ಬಂದೇವಿ ಇವತ್ತು. ಏನಪ್ಪ ಈ ಕಡೆ ಬಂದುಬಿಟ್ಟು ಎಲ್ಲಿ ಬಂದೆ ಅಂತ ನೀವು ಅಂದ್ಕೊಂಡಿರ್ಬೋದು, ಆದ್ರೆ ನಾನು ಬಂದೀನಿ ನೋಡ್ರಿ. ಈಗ ನನ್ನ ಹಿಂದೆ ಏನು ನೋಡತ್ತಿರಲ್ಲ, ಇದು ಬಂದ್ಬಿಟ್ಟು ಫಸ್ಟ್ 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 ಆದಿಲ್ ಶಾಹಿ ಅವರು ನಿರ್ಮಿಸಿದಂತಹ ಗೋಲ್ ಗುಂಬಜ್ ಇದಾಗಿದೆ. ಇದು ಬಂದ್ಬಿಟ್ಟು ಹದಿನಾರನೆಯ ಶತಮಾನದಲ್ಲಿ ಇದನ್ನು ಆದಿಲ್ ಶಾಹಿ ಅವರಪ್ಪ ಏನಂದ್ರೆ ಅವರ ಫಸ್ಟ್ ವೈಫ್ ಸಂಬಂಧ ಇದನ್ನು ಅವ್ರು ಕಟ್ತಾರೆ. ಅಲ್ಲಿ ಹೋಗಿ ನೋಡುಂಬರ್ರಿ. ನನ್ನ ಹಿಂದೆ ನೀವೇನು ನೋಡಾತಿರಲ್ಲ, ಇದು ಬಂದ್ಬಿಟ್ಟು first blue print of Gol Gumbaz. ಇದನ್ನು ಫಸ್ಟ್ ಆದಿಲ್ ಶಾಹಿ ಅವ್ರನ್ನು ನಿರ್ಮಾಣ ಮಾಡ್ತಾರೆ ಇಲ್ಲಿ ಗೋಲ್ ಗುಂಬಜನ. ಅದ ಬ್ಲೂ ಪ್ರಿಂಟ್ ಏನಪ್ಪ ಅಂದ್ರೆ ಈ ಗೋಲ್ ಗುಂಬಜ. ಅಲ್ಲಿ ಹೋಗಿ ನೋಡೋಣಂತ ಬರ್ರಿ.
ಇವಾಗ ಇದು ಏನು ನೀವು ನೋಡಾತಿರಲ್ಲ, ಈ ಮಸೀದಿ ಬಂದ್ಬಿಟ್ಟು ಆದಿಲ್ ಶಾ ಅವರೇನು ಹದಿನಾರನೇ ಶತಮಾನದಲ್ಲಿ ಕಟ್ಟಿಸ್ತಾರ. ಯಾಕೆ ಕಟ್ಟಿಸ್ತಾರಂದ್ರೆ ಜಹಾನ್ ಬೇಗಮ್ ಶಾ ಫಸ್ಟ್ ವೈಫ್ ಅವ ಆಕಿನ ನೆನಪಿಗಾಗಿ ಈ ಮಸೀದಿಯನ್ನು ಅವ್ರು ಕಟ್ಟಿಸ್ತಾರ. ಅವ್ರು ಕಟ್ಸಿಂದಾದ್ಮ್ಯಾಗ ಅವಾಗ ಜಹಾನ್ ಬೇಗಮ್ ಏನಂತಾಳಪ್ಪ ಅಂದ್ರೆ ಈ ಮ ಈ ಮಸೀದಿ ಬೇಡ, ಇದನ್ನು ಪ್ರಾರ್ಥನಾ ಮಂದಿರ ಮಾಡು ಅಂತ ಹೇಳ್ತಾರೆ. ಅದಕ್ಕಾಗಿ ಇದು ವ್ಯವಸ್ಥೆ ಸರಿ ಇರ್ಲಾರ ಸಂಬಂಧ ಇದು ಅರ್ಧಕ್ಕೆ ನಿಲ್ಸತ್ತ. ನೀವು ಮಸೀದಿ ನೋಡ್ಬೋದು, ನಿಮ್ಗೆ ಅಲ್ಲಿ ಮುಂದೆ ಮಸೀದಿ ಕಾಣುತ್ತೆ. ಇದು ಪ್ರಾರ್ಥನಾ ಮಂದಿರ. ಇದು first blue print of Gol Gumbaz. ಇದನ್ನು ನಾವು ಫಸ್ಟ್ ಬ್ಲೂ ಪ್ರಿಂಟ್ ಅಂತೇವೆ ಗೋಲ್ ಗುಂಬಜ್ಗೆ. ಇಲ್ಲಿ ಏನು ಅಸ್ತವ್ಯಸ್ತ ಆಗ್ಯದ ಅದನ್ನು ನೀವು ಆ ಗೋಲ್ ಗುಂಬಜಲ್ಲಿ ಕಾಣ್ಬೋದು. ನಿಮಗೆ ನೆಕ್ಸ್ಟ್ ಅಲ್ಲಿ ಹೋಗಿ ತೋರಿಸ್ತೀನಿ ಅದು ಹೆಂಗೈತತ್ತ. ನೀವು ಗೋಲ್ ಗುಂಬಜ್ದಾಗ ಇದನ್ನು ನೋಡ್ಬೋದು. ಇದು ಆ ಟೈಪ್ ಐತಿ. ಇದು ಎದಕ್ಕೆ ಮಾಡ್ಯಾರಪ್ಪ ಅಂದ್ರೆ ಅವರು ಇಲ್ಲಿ ಒಳಗಡೆ ಇದ್ರದ್ದು ಸಮಾಧಿ ನಿಜವಾಗ್ಲೂ ಇರೋದು ಇದ್ರ ಒಳಗಡೆ ಅಂಡರ್ಗ್ರೌಂಡ್ ಒಳಗೆ. ಆ ಗ್ರ ಅಂಡರ್ಗ್ರೌಂಡ್ ಒಳಗಿಂದ ಇದು ಫುಲ್ ಪ್ಯಾಕ್ ಆದ್ಮ್ಯಾಗ ಇಲ್ಲಿಂದ ತಂಪಾದ ಗಾಳಿ ಬರ್ಲತ್ಕೇಶಿ ಬ್ಯಾಸ್ಗೆ ಕಾಲದಾಗ ಅವರು ಇದನ್ನು ನಿರ್ಮಿಸಿದಾರ. ನೀವು ಇದನ್ನು ಗೋಲ್ ಗುಂಬಜ್ ಒಳಗೂ ನೋಡ್ಬೋದು. ಇದೇ ರೀತಿಯಾಗಿ ಅಲ್ಲೂ ಕೂಡ ಅದ. ಈ ಗೋಲ್ ಗುಂಬಜ್ ಮ್ಯಾಗ ಹೋಗ್ತಾವಲ್ಲ, ಆ ಮ್ಯಾಗ ಹೋಗಾಕ ಇದ್ರೊಳಗೆ ಸ್ಟೆಪ್ ಹೆಂಗೆ ಅದಾವ ಅಂತ ನೋಡುಂಬರ್ರಿ. ಇದ್ರೊಳಗೆ ಯಾವ ರೀತಿ ಸ್ಟೆಪ್ ಅದಾವ ನೋಡುಂಬರ್ರಿ. ನೀವು ಇಲ್ಲಿ ನೋಡ್ಬೋದು ಒಳಗೆ ಹೆಂಗೆ ಅದತ್ತ. ಹೋಗುಂಬರ್ರಿ.
ಹಂಗೈತ್ಯಾ? ಲೈಕ್ ಕೊಡ್ರಿ, ಮತ್ ಲೈಕ್ ಕೊಡ್ಲಿಕ್ಕ ನನ್ನ ಮಗ ಕೊಡ್ತಾರಿಲ್ಲ ಕೊಟ್ಟ ಅವ್ ನನ್ನ ಮಗ.
ಇದ್ರೊಳಗೆ ನೋಡ್ಬೋದು ಯಾವ ರೀತಿ ಐತತ್ತ. ಇದ್ರೊಳಗೆ ಈ ರೀತಿ ಅದ. ಇಲ್ಲಿತ್ರ ನೇರವಾಗಿ ಆ ಕಮಾನ್ ಕಾಣತ್ತೆ ನೋಡ್ರಿ. ಇದು ಎಂಟ್ರೆನ್ಸ್ ಇಲ್ಲಿ ಬರೋದು. ನೀವು ಅನ್ಕೊಂಡಿರ್ಬೋದು ಇದಕ್ಕೆ ಮತ್ತೆ ನೆಕ್ಸ್ಟ್ ಸ್ಟೆಪ್ ಎಲ್ಲೈತಿಯಪ್ಪ ಅಂದ್ರೆ ಆ ನೆಕ್ಸ್ಟ್ ಸ್ಟೆಪ್ ಇಲ್ಲಿ ಅದ. ಇದ್ರೊಳಗೆ ಸ್ಟೆಪ್ ಹೆಂಗೆ ಅದಾವ ನೋಡ್ರಿ. ಇದ್ರಾಗ ಯಾರಿಗೆ ಹತ್ತಕ್ಕಾಗತ್ತೋ ಮಾರ್ರೆ, ಇರಲಿ ಹತ್ತುಂಬರ್ರಿ ಅಂದ್ರೂ. ಅಯ್ಯಪ್ಪ ಏನು ಖತರ್ನಾಕ್ ಅದಪ್ಪ ಇದು. ಗಿದ್ದ ಗಿದ್ರ ಮೊಸಡಿ ಪಸಡಿ ಎಲ್ಲ ಹೊಡ್ಕೊಂಡು ಹೋಗತ್ತೆ. ಸೆಕೆಂಡ್ ಫ್ಲೋರಿಗೆ ಹತ್ರ ಬಂದ್ವಿ. ಇಲ್ಲಿ ಹತ್ರ ನೋಡ್ರಿ ವ್ಯೂ ಹೆಂಗೆ ಕಾಣತ್ತೆ. ನಿಮಗೆ ಟಾಪಿಗೆ ಹೋಗಿ ತೋರಿಸ್ತೇನೆ ಬರ್ರಿ. ಹೆಂಗದ ನೋಡ್ರಿ ಇದು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ, ಇಲ್ಲದೀನಿ ಬ್ರೋ.
ಇಲ್ಲಿ ಯಾಕೋ ಎರಡು ದಾರಿ ಮಾಡ್ಯಾರ, ಇದೇ ದಾರಿ ಇರಬೇಕು, ಇದೇ ದಾರಿ ಐತೆ ಅನ್ಸುತ್ತೆ. ವಾವ್, ಬ್ಯೂಟಿ ನೋಡ್ಬೋದು ಹೆಂಗೈತತ್ತ. ಇಲ್ಲಿ ನೇರವಾಗಿ ಅಲ್ಲಿ ಕಾಣಿದ್ರೆ ಅಲ್ಲಿ ನಿಮಗೆ ಒರಿಜಿನಲ್ ಗೋಲ್ ಗುಂಬಜ್ ಕಾಣತ್ತೆ. ಮ್ಯಾಗ ಹೋಗ್ಬೇಕು, ಮ್ಯಾಗ ಹೋಗಿ ಟ್ರೈ ಮಾಡೋಣ ಬರ್ರಿ. ಇದು ನೋಡ್ರಿ ಕೆಳಗೆ ಹೆಂಗದ, ನೋಡಿದ್ರೆ ಅಂಜಿಗೆ ಬರತೈತಿ. ಬರ್ರಿ ಮ್ಯಾಗ ಹತ್ತೋಣ. ಹಾ, ಇಲ್ಲಿ ನೋಡ್ರಿ ಹೆಂಗದ ಇದು ವ್ಯೂ ನೋಡ್ರಿ ಬಿಜಾಪುರ್. ಇದು ಏನರ ಗೋಲ್ ಗುಂಬಜ್ ಆಗಿತ್ತಂದ್ರೆ ಇದು ಹೆಂಗೆ ಕಾಣ್ಬೋದಿತ್ತು ಯೋಚನೆ ಮಾಡ್ರಿ. ಇದ್ರ ಮ್ಯಾಗ ಫುಲ್ ಡೂಮ್ ಬರ್ತಿತ್ತು ಹಿಂಗೆ ಎತ್ತರವಾಗಿ, ಇನ್ನೂ ಮ್ಯಾಗ ಹೋಗ್ತಿದ್ದು ಕಾಲಮ್ಗಳು. ಹೆಂಗದ ನೋಡ್ರಿ. ನೋಡಿದ್ರಲ್ಲ ಈ ಗೋಲ್ ಗುಂಬಜ್ ಹೆಂಗೈತತ್ತ. ಇದು ಫಸ್ಟ್ ಇದು ಫಸ್ಟ್ ನಿರ್ಮಿಸಿದ್ದು ಬಿಜಾಪುರ ಒಳಗೆ ಗೋಲ್ ಗುಂಬಜ. ಇದು ನಮ್ಮ ಹಿಂದೆ ನೋಡಾತಿರಲ್ಲ ಈ ಗೋಲ್ ಗುಂಬಜ. ವಾಪಸ್ ಕೆಳಗೆ ಇಳ್ಬರ್ರಿ, ಹತ್ತದ ಹತ್ತು ಬಿಟ್ಟೆ ಇಳಿದು ಭಾಳ ಕಷ್ಟ ಐತಿ ಈಗ. ನೋಡ್ರಿ ಹೆಂಗೆ ಇಳಿತಾಗತ್ತೀಗ. ಅಪ್ಪ ದೇವ್ರೆ, ಹೆಂಗೆ ಇಳಿದಪ್ಪ ಈಗ.
ಬಿದ್ದರೆ ಏನೂ ಇಲ್ಲ ಇಲ್ಲಿಂದ. ಕೆಳಗೆ ನೋಡ್ರಿ ಹೆಂಗೈತತ್ತಿದು, ಬಾವಿ ಇದ್ದಂಗೆ ಐತಿ ಒಂಥರ. ಬರ್ರಿ ಕೆಳಗೆ ಹೋಗೋಣಂತ. ಇಲ್ಲಿತ್ರ ಬಿದ್ದರೆ ಹೆಂಗಾಗ್ಬೋದು ಇಲ್ಲಿ ನೋಡ್ರಿ ಇಲ್ಲಿ. ಯಪ್ಪ ಎಷ್ಟು ಡೇಂಜರ್ ಅದು ಮಾರಾಯ ಇದು. ಅಂತೂ ಇಂತೂ ಕೆಳಗೆ ಬಂದ್ವಿ. ಇದು ಏನು ನೋಡತ್ತಿರಲ್ಲ ಗೋಲ್ ಗುಂಬಜ್ ಒಳಗಡೆ ಇದು ಯಾವ ಥರ ಅದ ನೋಡ್ರಿ. ಆ ಗೋಲ್ ಗುಂಬಜ್ ಒಳಗೂ ಇದೇ ಥರ ಇರ್ತದ. ಅಲ್ಲಿ ಕೆಲವೊಂದು ಜನಗಳು ಅಂತಾರ ಇಲ್ಲ ಕೆಳಗೆ ಬಂಗಾರ ಅದ, ಅದು ಅದ ಇದು ಅದ, ಏನು ಮಾಡೋ ಮಷೀನರಿ ಇಲ್ಲ ಇಲ್ಲಿ ಇರೋದೇ ಇವು ರಿಯಲ್ ಗೋರಿಗಳು ಇವೆಲ್ಲ. ನೀವೇನು ನೋಡತ್ತಿರಲ್ಲ ರಿಯಲ್ ಮಸೀದಿ. ನನ್ನ ಹಿಂದೆ ನೀವೇನು ನೋಡತ್ತಿರಲ್ಲ ಇದು ಜಹಾನ್ ಬೇಗಮ್ ಸಮಾಧಿ. ಮತ್ತು ಇದ್ರ ಜೊತೆ ಇನ್ನೂ ಕೆಲವೊಂದು ಸಮಾಧಿಗಳು ಅದಾವು, ಅವು ಯಾರ್ಯಾರು ಅಂತ ಗೊತ್ತಿಲ್ಲ. ಬಟ್ ಇದು ಜಹಾನ್ ಬೇಗಮಳ ಸಮಾಧಿ ಆಗಿದೆ. ನೀವು ಇನ್ನೊಂದು ನೋಡ್ತೀರಿ ಗೋಲ್ ಗುಂಬಜ್ ಒಳಗೆ ಮ್ಯಾಗ ಜಾಗಿ ಜಾಗಿ ಕೊಟ್ಟಿರ್ತಾರೆ. ಆ ಜಾಗಿ ಜಾಗಿ ಏನಪ್ಪ ಅಂದ್ರೆ ಅದು ಇದು ನೋಡ್ರಿ, ಇಲ್ಲಿ ಮ್ಯಾಗ ಕಾಣ್ಬೋದು ನಿನಗೆ ನಿಮಗೆ ಇಲ್ಲಿ ಕಾಣುತ್ತೆ. ಇದು ಏನು ಕಾಣತೈತಲ್ಲ ಇದ ನೋಡ್ರಿ. ಇಲ್ಲಿಂದ ಗಾಳಿ ಗೀಳಿ ಎಲ್ಲ ಬರ್ತದ. ಇಲ್ಲಿ ಗಾಳಿ ಬಂದಿಂದು ಸೀದಾ ಒಳಗೆ ಹಾಸಿ ಇಲ್ಲಾಸಿ ಒಳಗಡೆ ಗಾಳಿ ಹೋಗುತ್ತೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.